ಇಂದು ಸಾರ್ವಜನಿಕ ಆಸ್ಪತ್ರೆ ನೆಲಮಂಗಲದಲ್ಲಿ ಎಲ್ಲ ವೈದ್ಯರು, ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹೇಗೆ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದರೆ, ವೆಸ್ಟ್ ಬೆಂಗಾಲಲ್ಲಿ ಮಹಿಳೆ ವೈದ್ಯರೊಬ್ಬರ ಮೇಲೆ ಹಲ್ಲೆ ನಡೆಸಿ ಅವರು ದುರ್ಮರಣ ಆಯಿತು ಅವ್ರದ್ದು. ಈ ಥರ ನಡೆದರೆ, ಈ ಥರ ಪರಿಸ್ಥಿತಿಗಳು ಬಂದರೆ ನಾವು ವೈದ್ಯರು, ಸಿಬ್ಬಂದಿಯವರು ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸ ಸತತವಾಗಿ ನಾವು ಎಲ್ಲರಿಗೂ ಸೇವೆ ಕೊಡ್ತೀವಿ. ನಮ್ಮದು ಮನೆ, ಫ್ಯಾಮಿಲಿ ಎಲ್ಲ ಬಿಟ್ಟು ನಾವು ಜನರಿಗೆ ಸೇವೆ ಕೊಡ್ತೀವಿ. ಯಾವುದೇ ಒಂದು ರೋಗಿ ಬಂದರೂ ಅದು ಏನೇ ಕಾರಣ ಇರ್ಬೋದು, ಅವ್ರನ್ನ ಪ್ರಾಣ ಉಳಿಸಂಥ ಕೆಲಸ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಸೆಕ್ಯೂರಿಟಿ ಇಲ್ಲ. ನಮಗೆ ನಾವು ಧೈರ್ಯವಾಗಿ ನಿಂತು ಎಲ್ಲ ಸಾರ್ವಜನಿಕರಿಗೆ ನಾವು ಏನು ಕೊಡಬೇಕೋ ಅದನ್ನ ಚಿಕಿತ್ಸೆ ಕೊಡಕ್ಕೆ ನಮ್ಮ ಕೈಲಿ ಆಗಲ್ಲ. ನಾವೇ ಪ್ರಾಣ ಭಯದಿಂದ ನಾವೇ ಜೀವ ನಡೆಸ್ಬೇಕು ಅನ್ನೋದಾದ್ರೆ ಬಹಳ ಕಷ್ಟ ಆಗುತ್ತೆ. ನಮಗೆ ಸೆಕ್ಯೂರಿಟಿ ಬೇಕು. ಸೆಕ್ಯೂರಿಟಿ ಕೊಟ್ಟಾಗ ನಾವು ಏನೇನು ಸಾಧನೆ ಮಾಡ್ಬೋದು ಒಂದು ಪೇಷಂಟನ್ನ ಜೀವ ಉಳಿಸೋಕ್ಕೆ, ಅಷ್ಟು ನಮ್ಮ ಪ್ರಾಣ ಇಟ್ಟು ನಾವು ಅದನ್ನ ನಾವು ಕೊರೋನಾ ಟೈಮಲ್ಲ ಈಗಲೂ ಮಾಡೋಕ್ಕೆ ನಾವೆಲ್ಲ ಸಿದ್ಧರಿದ್ದೇವೆ. ಆದರೆ ನಮಗೆ ಸೆಕ್ಯೂರಿಟಿ ಕೊಡಿ, ಇದನ್ನೇ ಕಳಕಳ ಮನವಿ. ಒಬ್ರು ಮಹಿಳೆ ವೈದ್ಯರಿಗೆ ಈ ಥರ ಹಲ್ಲೆ ಮಾಡಿದ್ರೆ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ನಮಗೆ ಕೆಲಸ ಮಾಡೋಕ್ಕೆ ಭಯ ಆಗುತ್ತೆ. ನೋಡಿ, ಇವತ್ತು ನಾವೇನ್ ಮಾಡಿದ್ದೀವಿ, ನಾವು ಒ ಪಿ ಡಿನ ಸ್ಥಗಿತಗೊಳಿಸಿದ್ದೀವಿ. ಆದ್ರೂ ನಾವೆಲ್ಲ ಇಲ್ಲೇ ಇದ್ದೀವಿ ನೋಡಿ, ಎಲ್ಲ ವೈದ್ಯರು, ಎಲ್ಲ ಸಿಬ್ಬಂದಿಯವರು ಕರ್ತವ್ಯಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಎಮರ್ಜೆನ್ಸಿ ಏನೇನ್ ಸೇವೆ ಇದೆಯೋ, ಪ್ರಾಣ ಉಳಿಸ್ಬೇಕು, ತೊಂದರೆ, ಉಸಿರಾಟಕ್ಕೆ ತೊಂದರೆ, ಹೆರಿಗೆ ಪೇಷಂಟ್ ಬರಲಿ, ಮತ್ತೊಂದು ಯಾರಿಗೂ ನಾವು ಕೈ ಬಿಟ್ಟಿಲ್ಲ. ಎಲ್ಲರನ್ನೂ ಎಲ್ಲ ಡಾಕ್ಟರ್ ಇಲ್ಲೇ ಇದ್ದು ನಾವು ರೋಗಕ್ಕೆ ಏನ್ ಬೇಕೋ ಅವ್ರು ಚಿಕಿತ್ಸೆ ಕೊಟ್ಟು ಪ್ರಾಣ ಉಳಿಸಕ್ಕೆ ನಾವು ನಿಂತ್ಕೊಂಡು ಮಾಡ್ತಾನೇ ಇದೀವಿ ಸತತವಾಗಿ. ದಯವಿಟ್ಟು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು, ನಮಗೆ ಸೆಕ್ಯೂರಿಟಿ ಕೊಡಿ. ನಮಗೆ ಪ್ರಾಣ ಭಯದಿಂದ ಕೆಲಸ ಮಾಡಿ ಅಂದ್ರೆ ನಮ್ ಕೆಲಸ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆ ಥರ ಮಾಡಕ್ ಹೋಗ್ಬೇಡಿ. ನಾವು ಪ್ರಾಣ ಉಳಿಸೋರೆ ಪ್ರಾಣ ತೆಗೆದ್ಬಿಟ್ರೆ ನಾವೆಲ್ಲಿಗೆ ಹೋಗ್ಬೇಕು? ನಮ್ಮ ಸಂಸಾರದ ಬಗ್ಗೆ ನಾವು ಹೆಂಗೆ ಯೋಚನೆ ಮಾಡಬೇಕು? ದಯವಿಟ್ಟು ನಿಮ್ಮ ಹತ್ರ ಎಲ್ಲ ಕಳಕಳ ಅಂತ ಮನವಿ ಕೇಳ್ತಾ ಇದೀವಿ ನಾವು. ನಮಗೆ ಕೆಲಸ, ನಿಮಗೆ ಸೇವೆ ಮಾಡಕ್ಕೆ ನಮಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ. ನಮ್ಮ ಪ್ರಾಣಕ್ಕೆ ಭಯ ಇಟ್ಕೊಂಡು ನಾವು ಕೆಲಸ ಮಾಡೋದು ಬಹಳ ಕಷ್ಟ ಆಗುತ್ತೆ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀವಿ. ನಮಗೆಲ್ಲ ದಯವಿಟ್ಟು ಸೆಕ್ಯೂರಿಟಿ ಕೊಡಿ ಅಂತ ನಿಮ್ಮಲ್ಲಿ ಕಳಕಳ ಅಂತ ಮನವಿ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಈಗ ಅವ್ರಿಗೆ ಪ್ರಾಣ ತೆಗೆದಿರೋರಿಗೆ ನ್ಯಾಯ ಒದಗಿಸಿ ಕೊಡಿ, ನ್ಯಾಯ ಒದಗಿಸಲೇಬೇಕು. ಅವರು ವಯಸ್ಸು ಚಿಕ್ಕದು, ಡ್ಯೂಟಿಯಲ್ಲಿದ್ದಾಗ ಈ ಥರ ಆಗಬಾರ್ದಿತ್ತು. ಡ್ಯೂಟಿಯಲ್ಲಿದ್ದಾಗ ಈ ಥರ ಆಗಿರೋದ್ರಿಂದ ಅವ್ರಿಗೆ ಏನು ನ್ಯಾಯ ಕೊಡಬೇಕು, ಅದು ಕೋರ್ಟಿಂದ ಆಗಲಿ, ಸರ್ಕಾರದಿಂದ ಆಗಲಿ, ನಿಮ್ಮ ಕಡೆಯಿಂದ ಆಗಲಿ, ದಯವಿಟ್ಟು ಅವರು ಮನೆಯವರಿಗೆ ಅವರಿಗೆ ನ್ಯಾಯ ಒದಗಿಸ್ಕೊಟ್ರೆ ನಾವು ಧೈರ್ಯವಾಗಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ ಅಂತ ನಾವೆಲ್ಲ ಶಪಥ ತಗೋತೀವಿ.